Hi friends, welcome to my channel Info from Bharat. ನೀವೇನಾದರೂ bigg boss Kannada season ಹನ್ನೊಂದರ ವೀಕ್ಷಕರಾಗಿದ್ದರೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Bigg boss Kannada season ಹನ್ನೊಂದು ಇದೀಗ ಫಿನಾಲೆ ವಾರಕ್ಕೆ ಬಂದು ತಲುಪಿದ್ದು, ಯಾರಾಗ್ತಾರೆ bigg boss winner ಎಂಬ ಕುತೂಹಲ ವೀಕ್ಷಕರಲ್ಲಿ ಮೂಡಿದೆ. ಈಗಾಗಲೇ ವೋಟಿಂಗ್ ಲೈನ್ ಓಪನ್ ಆಗಿದ್ದು, ವೀಕ್ಷಕರು ತಮ್ಮ ನೆಚ್ಚಿನ ಸ್ಪರ್ಧಿಯನ್ನು ಗೆಲ್ಲಿಸಲು ವೋಟ್ ಮಾಡುತ್ತಿದ್ದಾರೆ. ಹಾಗಾದರೆ ಇಲ್ಲಿಯವರೆಗೆ ಯಾರಿಗೆ ಎಷ್ಟು ಪ್ರತಿಶತ ವೋಟ್ಗಳು ಬಿದ್ದಿವೆ ಅನ್ನೋದನ್ನು ಒಂದೊಂದಾಗಿ ನೋಡೋಣ ಬನ್ನಿ. ಆನ್ಲೈನ್ ಮೂಲಕ ನಮಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಈ ಬಾರಿ ಅತಿ ಹೆಚ್ಚು ವೋಟ್ಗಳನ್ನು ವೀಕ್ಷಕರು ಮಾಡಿದ್ದು, ಹನುಮಂತ ಹಾಗೂ ತ್ರಿವಿಕ್ರಮ್ ನಡುವೆ ಭಾರೀ ಪೈಪೋಟಿ ನಡೆಯುತ್ತಿದೆ. ಸದ್ಯ ಎರಡು ದಿನಗಳಲ್ಲಿ ನಡೆದ ಒಟ್ಟಾರೆ ವೋಟಿಂಗ್ನಲ್ಲಿ ಶೇಕಡ ಇಪ್ಪತ್ತರಷ್ಟು ವೋಟ್ಗಳನ್ನು ಹನುಮಂತ ಪಡೆದಿದ್ದು, ಇಪ್ಪತ್ತೊಂದು ಪರ್ಸೆಂಟ್ ವೋಟುಗಳನ್ನು ತ್ರಿವಿಕ್ರಮ್ ಪಡೆದಿದ್ದಾರೆ. ಇನ್ನು ಮೂರನೆಯವರಾಗಿ ಉಗ್ರಂ ಮಂಜು ಅವರಿಗೆ ಹದಿನಾರು ಪರ್ಸೆಂಟ್ ವೋಟ್ಗಳು ಬಿದ್ದಿದ್ದು, bhavyagowda ಅವರಿಗೆ ಹದಿನೈದು ಪರ್ಸೆಂಟ್ ವೋಟ್ ಬಿದ್ದಿವೆ. ರಜತ್ ಹಾಗೂ mokshita ಅವರಿಗೆ ಸರಿಸಮವಾಗಿ ಹದಿನಾಲ್ಕು ಪರ್ಸೆಂಟ್ ವೋಟ್ಗಳು ಬಿದ್ದಿವೆ. ಇದಿಷ್ಟು ಎರಡು ದಿನಗಳಲ್ಲಿ ಬಂದ ವೋಟಿಂಗ್ ರಿಸಲ್ಟ್ ಆಗಿದ್ದು, ಯಾವ ಕ್ಷಣದಲ್ಲಿ ಬೇಕಾದರೂ ಇದು ಬದಲಾಗಬಹುದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.